ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಾಪತ್ತೆಯಾಗಿದ್ದ 376 ಮಕ್ಕಳ ಪತ್ತೆ ಹಚ್ಚಿದೆ ರೈಲ್ವೆ ಇಲಾಖೆ. ಇದೊಂದು ದೊಡ್ಡ ಕಾರ್ಯಾಚರಣೆ. 2021ರಿಂದ ಈ ಮಕ್ಕಳ ಕಾಣೆಯಾಗುವ ಪ್ರಕರಣಗಳು ಜಾಸ್ತಿ ಆಗ್ತಾ ಇತ್ತು. ಹೀಗಾಗಿ ಈ ಪ್ರಕರಣವನ್ನು ಪತ್ತೆ ಹಚ್ಚಲು ಬೆನ್ನು ಬಿದ್ದಿದ್ದಂಥ ರೈಲ್ವೆ ಇಲಾಖೆ ಇದೀಗ 376 ಮಕ್ಕಳನ್ನು ಪತ್ತೆ ಹಚ್ಚಿದೆ. ಆರ್‌ಪಿಎಫ್ ಕಾಳಜಿಯಿಂದ ಹೆತ್ತವರ ಮಡಿಲು ಸೇರಿದ್ದಾರೆ ಆ ಮಕ್ಕಳು. ಆಪರೇಷನ್ ನನ್ಹೆ ಫರಿಶ್ತೆ ಮೂಲಕ 376 ಮಕ್ಕಳ ರಕ್ಷಣೆ ಮಾಡಲಾಗಿದೆ. ಹುಬ್ಬಳ್ಳಿ ವಿಭಾಗದ ರೈಲ್ವೆ ರಕ್ಷಣಾ ಅಧಿಕಾರಿಗಳ ಕಾರ್ಯಾಚರಣೆ ಇದು. ನೈಋತ್ಯ ರೈಲ್ವೆ ಹುಬ್ಬಳ್ಳಿಯ ವಿಭಾಗದ ಈ ರಕ್ಷಣಾ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಅದರಲ್ಲಿ ಕಾಣೆಯಾಗಿದ್ದಂಥ ಮಕ್ಕಳ ಪೈಕಿ 80 ಜನ ಬಾಲಕಿಯರಿದ್ದರು. ಇನ್ನುಳಿದಂತೆ 296 ಬಾಲಕರ ರಕ್ಷಣೆಯಾಗಿದೆ. ಹುಬ್ಬಳ್ಳಿ ವಿಭಾಗದ 123 ರೈಲ್ವೆ ನಿಲ್ದಾಣಗಳಲ್ಲಿ ಪತ್ತೆಯಾಗಿದೆ. ನೋಡಿ, ನಿಜಕ್ಕೂ ಕೂಡ ಮಕ್ಕಳು ಕಾಣೆಯಾದಾಗ ಕಾಣೆಯಾಗಿದ್ದಾರೆ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗಳಲ್ಲಿ ನೋಟಿಸ್ಗೆ ಅಂಟಿಸೋದು, ಪತ್ರಿಕಾ ಪ್ರಕಟಣೆಗಳನ್ನು ಬಿಡುಗಡೆ ಮಾಡೋದು ಅಥವಾ ಪತ್ರಿಕೆಗಳಲ್ಲಿ ಅದನ್ನು ಪ್ರಕಟಿಸೋದು ಮಾತ್ರ ಅದೊಂದು ರೀತಿ ನಾಮಕಾವಸ್ಥೆ ನಡೆಯುತ್ತೆ. ನಿಜವಾಗಿಯೂ ಕೂಡ ಮಕ್ಕಳನ್ನು ಹುಡುಕುವಂಥ ಕೆಲಸ ಆಗಲ್ಲ ಅನ್ನುವ ನಂಬಿಕೆ ಇತ್ತಲ್ಲ, ಆ ನಂಬಿಕೆಯನ್ನು ಸುಳ್ಳು ಮಾಡಿದ್ದಾರೆ. ಪೊಲೀಸರು ನಮ್ಮ ಮಕ್ಕಳನ್ನು ಹುಡುಕೊಂಡು ಬರ್ತಾರೆ ಅನ್ನುವ ಕಲ್ಪನೆಯೂ ಕೂಡ ಇರಲಿಲ್ಲ ಅನಿಸುತ್ತೆ. ಬಟ್ ಈ ರೈಲ್ವೆ ಪೊಲೀಸರ ಕಾರ್ಯಾಚರಣೆ ಅದನ್ನು ಸುಳ್ಳು ಮಾಡಿದೆ. ಭರವಸೆಯನ್ನು ಅನಾಥರಾಗಿ ಎಲ್ಲೋ ಊರು ಬಿಟ್ಟು ಎಲ್ಲೋ ಕಾಣೆಯಾಗಿದ್ದಂಥ ಮಕ್ಕಳು ತಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೊಳ್ತಿದ್ರು. ಜೊತೆಗೆ ಜೀವನ ಪರ್ಯಂತ ತಂದೆ ತಾಯಿಯಿಂದ ದೂರ ಇರಬೇಕಾಗಿತ್ತಲ್ಲ, ತಂದೆ ತಾಯಿಯ ಮಕ್ಕಳ ಇದೀಗ ತಂದೆ ತಾಯಿಯ ಮಡಿಲನ್ನು ಸೇರಿದ್ದಾರೆ ಆ ಮಕ್ಕಳು. 376 ಮಕ್ಕಳ ರಕ್ಷಣೆಯಾಗಿದೆ. 2021ರಲ್ಲಿ 11 ಗಂಡು ಮಕ್ಕಳು, 11 ಹೆಣ್ಣು ಮಕ್ಕಳು, 28 ಗಂಡು ಮಕ್ಕಳು. 22ರಲ್ಲಿ 24 ಹೆಣ್ಣುಮಕ್ಕಳು, 80 ಗಂಡು ಮಕ್ಕಳು. 2023ರಲ್ಲಿ 17 ಹೆಣ್ಮಕ್ಳು, 83 ಗಂಡು ಮಕ್ಕಳು. 2024ರಲ್ಲಿ 20 ಹೆಣ್ಣುಮಕ್ಕಳು, 77 ಗಂಡು ಮಕ್ಕಳು. 2025ರಲ್ಲಿ ಮೊದಲಾರ್ಧದಲ್ಲಿ, ಇನ್ನು ನಾವು ಅರ್ಧ ವರ್ಷದಲ್ಲಿದ್ದೀವಿ, ಹೀಗಾಗಿ 8 ಜನ ಹೆಣ್ಮಕ್ಳು, 28 ಗಂಡು ಮಕ್ಕಳು. ಇಷ್ಟು ಜನರ ರಕ್ಷಣೆಯನ್ನು ಮಾಡುವ ಮೂಲಕ ತಂದೆ ತಾಯಿಯ ಮಡಿಲಿಗೆ ವಾಪಸ್ ಮಕ್ಕಳನ್ನು ಸೇರಿಸುವಂಥ ಭಾಳ ಅದ್ಭುತ ಕೆಲಸವನ್ನು ಮಾಡಿದ್ದಾರೆ ಹುಬ್ಬಳ್ಳಿ ವಿಭಾಗದ ರೈಲ್ವೆ ಪೊಲೀಸರು.